ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಮನಗರ ಜಿಲ್ಲೆಯಲ್ಲಿ ಮತ್ತೆ ಕಾಡಾನೆ ಹಾವಳಿ, ರೈತರ ಬದುಕಿಗೆ ಕಂಟಕ. ರಾಮನಗರ ಜಿಲ್ಲೆಯ ಹಲವೆಡೆಗಳಲ್ಲಿ ಕಳೆದ ಕೆಲ ವಾರಗಳಿಂದ ಮುಂದುವರೆದಿರುವ ಕಾಡಾನೆ ಹಾವಳಿ ಮತ್ತೊಮ್ಮೆ ರೈತರನ್ನು ಕಂಗಾಲು ಮಾಡಿದೆ. ಚನ್ನಪಟ್ಟಣ ತಾಲೂಕಿನ ಅರಳಾಳುಸಂದ್ರ ಗ್ರಾಮದಲ್ಲಿ ನಡೆದ ಘಟನೆಯಲ್ಲಿ ಕಾಡಾನೆಗಳ ದಾಳಿಗೆ ಅನೇಕ ಬೆಳೆಗಳು ನಾಶವಾಗಿವೆ.
ನಿಮ್ದು ಅಮ್ಮಯ್ಯ ನಿಮ್
ರಾತ್ರಿ
ನೋಡಿ ಸರ್, ಸೋಲಾರ್ ಹಾಕಿರೋದ್ನ
ಕತೆ ನಾವು ಕೇಳಲ್ಲ. ನಿಮ್ ಕತೆ
ಇವತ್ತು ನೈಟ್, ಇವತ್ತು ನಂದಿನಪ್ಪ, ಇವತ್ತು ಇವತ್ತು ನಾನೇ ಇವತ್ತು ಇವತ್ತು ಇವತ್ತು
ಇಲ್ಲೋಡೆ ಅಲ್ಲಿ
ಇಲ್ಲಿ ನೋಡಿ, ಕಂಬನೇ
ಇಲ್ಲೇ.
ಸರ್, ಇಲ್ಲೋಡೆ ಸೋಲಾರ್ ಮುರಿದಿ ಒಳಕ್ ಬಂದ್ ಮರ ಮುರಿದವೆ.
ಮುರ್ದಿರೋದ.
ಇಲ್ಲ, ಮಾವಿನ ತೋಟದಲ್ಲಿ ಬರ್ತಾ ಇಲ್ಲ, ತೆಂಗಿನ ತೋಟದಲ್ಲಿ ಬರ್ತಾ ಇಲ್ಲ, ಬ್ಯಾಸಲ್ ಬರ್ತಾ ಇಲ್ಲ.
ಈಗ ಯಾರು ಹೇಳನ್ ಸರ್? ಈಗ ಸೋಲಾರ್ ಹಾಕೊಳ್ಳಿ ಸರ್ ಆಯ್ತದೆ ಅಂತೀರಿ, ಸೋಲಾರ್ ಮುರ್ಕೊ ಒಳಕ್ ಬಂದದ ಯಾರು ಹೇಳನ್ ಸರ್?
ಏನ್ ಜೀವನ ಮಾಡುವ ಹಳ್ಳಿ ಜನ?
ನಂದು
ಅವ್ರೇನೋ ಬಿಳಿ ಆಯ ಮೇಲೆ ಕರಿ ಕಪ್ಪತ್ತಿಸ್ಕೊ ಕೂತವ್ರೆ.
ನಮ್ದು ಸರ್ ಇದು. ಒಳಕ್ಕೆಲ್ಲ ಏಕ ಯಾವ ಮರ ಏಕ ಮುರ್ಕೊ ಹೋಗವೆ, ಒಂದು ಬಿಡ್ಲಿಲ್ಲ.
ನಿನ್ನೆ ನೆನ್ನೆಗಿಂತ ಇವತ್ತು ಜಾಸ್ತಿ ಲಾಸ್ ಮಾಡಿರೋದು ಕಣಪ್ಪ. ಗದ್ದೆ ನೋಡ್ಕೊಬ್ರಪ್ಪ, ಒಳಕ್ ಒಳಕ್ ನಾವು ತಿರ್ಗಾಡೋಕ್ ಆಯ್ತಾ ಇಲ್ಲ. ನಮ್ ಮಂಡಿಗಳು ನೋವು, ಒಳಕ್ ಹೋಗಕ್ ಆಯ್ತಾ ಇಲ್ಲ, ನಾವು ಒಳಕ್ ಹೋಗಕ್
ಸರ್ ಹೋಗಿ ನೋಡ್ಕೊಬರ್ರಿ, ನೀವೇ ನೋಡ್ಕೊಬನ್ನಿ.
ಅದ ಕಾಣ್ತಾ ಇಲ್ವ ಇಲ್ಲಿ?
ಆಯ್ತಾ ಇಲ್ಲ. ಇಂಥ ಕಷ್ಟದಲ್ಲಿಂತೆ
ಈಗ ನಮ್ಗೆ ಸ್ಥಳದಲ್ಲೇ ನಮ್ಗೆ ಇದ್ ಕೊಡಿ. ನಾನು ಮೋಟ್ರ್ ಕೆಟ್ಟೋಗಿತ್ತು, ಮೋಟ್ರ್ ರೆಡಿ ಮಾಡಿಸಿ ಗದ್ದೆ ನಾಟಿ ಮಾಡಿಸಿ ಎಷ್ಟು ಖರ್ಚಾಗದೆ ಗೊತ್ತಾ?
ನಿನ್ನಾದ್ರೂ ಒಂಚೂರು ಇತ್ತಮ್ಮ ಈ ಕಡೆಗೆಲ್ಲ.
ತಿನ್ನು ಅನ್ನನ ಏನಪ್ಪ ಮಾಡುವ ನಾವು? ನೋಡ್ರಪ್ಪ, ನೀವೇ ನೋಡ್ರಪ್ಪ, ನಾವೇನು ಮಾತಾಡಿದ್ರೆ ಕೆಟ್ಟೋರಾಯ್ತೀವಿ.
ಚಾಡಿಕೊಂಡ್ರಪ್ಪ, ಈ ಒಟ್ಟೂರಿ ಕೆಲಸ ಕೊಡ್ಬೇಡಿ. ಇಲ್ಲದೆ ರೈತರಿಗೆ ಏನಾರ ಹಾಕ್ಬಿಡ್ರಿ.
ನಿಮ್ ಮನ್ಸಿಗೆ ಬಂದಂಗ್ ಮಾಡಿ.
ಬೆಳಗಿನ ಜಾವ ಮೂರು ಕಾಡಾನೆಗಳು ಗ್ರಾಮಕ್ಕೆ ನುಗ್ಗಿ ರೈತ ಶಿವಕುಮಾರ್ ಅವರ ಕೃಷಿ ಜಮೀನಿನಲ್ಲಿ ಆತಂಕ ಸೃಷ್ಟಿಸಿವೆ. ಕೊಯ್ಲಿಗೆ ಸಿದ್ಧವಾಗಿದ್ದ ಮೂರು ಎಕರೆ ಭತ್ತದ ಗದ್ದೆಯನ್ನು ಸಂಪೂರ್ಣವಾಗಿ ತುಳಿದು ಹಾಕಿ ನಾಶಪಡಿಸಿರುವ ಕಾಡಾನೆಗಳು ತೋಟದಲ್ಲಿನ ಮಾವಿನ ಮರವನ್ನು ಹಾನಿ ಮಾಡಿದ್ದು, ಅಲ್ಲದೆ ಬೋರ್ವೆಲ್ ಪೈಪ್ಗಳನ್ನು ಮುರಿದು ಹಾಕಿವೆ.
ನಮ್ಗೆ ದೇವ್ರವು ಹಿಂಗ್ ಮಾಡು ಅಂದ್ರೆ ತಿನ್ನು ಅನ್ನನ ಹಂಗ್ ಮಾಡು ಅಂತ ದೇವ್ರು ಬಂದಿ
ಹಂಗೆ ಮೂರ್ ಸಾರಿ ಮೂರ್ ದಿನ ಬಂದ್ರೆ ಮಾವಿನ ಸಸಿ ಮಾವಿನ ಮರ ಒಂದು ಇರಲ್ಲ.
ಇಲ್ಲಿ
ಕರೆಂಟ್ ಕೊಡಕ್ ಪರ್ಮಿಷನ್ ಕೊಡಿ, ಕರೆಂಟ್ ಕೊಡಕ್ ಪರ್ಮಿಷನ್ ಕೊಡಿ.
ಮನ್ಸಿಗೆ ಸ್ವಲ್ಪ ಯೋಚನೆ ಮಾಡೋ ಶಕ್ತಿದಾರು ಕೊಟ್ಟವ್ನೆ. ಕಷ್ಟಪಟ್ಟವ್ರೆ, ಈಗ ನಾವೇನು ಹಾಳು ಮಾಡ್ಬೇಕು ಅಂತ ಅವಕ್ಕೆ ಗೊತ್ತಾಗಲ್ವೇ? ದೇವ್ರಿಗೆ ಗೊತ್ತಾಗಲ್ತೆ? ತಿನ್ನು ಅನ್ನ ಇದು. ತೆಗನ್ ಮರ ಮುರಿದು, ಮಾವಿನ ಮರ ಮುರಿದು, ಭತ್ತ ತುಳಿದು, ನಾವೇನ್ ನೋಡ್ತೀವಿ
ಪ್ರಕೃತಿ ನಿಯಮ ಗೊತ್ತು ನಮ್ಗೂನು, ಅದನ್ನ ನೀವು ಇದ್ ಮಾಡ್ಬೇಕು ಸರ್. ನೀವು
ಅವೆಲ್ಲ ಬಿಡಮ್ಮ, ಅವೆಲ್ಲ ಬಿಡಿ ಸರ್, ಅವೆಲ್ಲ ಅಲ್ಲ ಪಾಪ, ಇವೆಲ್ಲ ನಮ್ ಯಾವ ನಿಯಮ ಇವೆಲ್ಲ.
ಅಲ್ಲ, ನೀವು ಅವನ್ನ ಸೇಫ್ ನೀವು ಮಾಡ್ಕೋಬೇಕು ಅರಣ್ಯ ಇಲಾಖೆಯವರು.
ಕಾಡಾನೆಗಳ ನಿರಂತರ ದಾಂಧಲೆಯಿಂದ ಗ್ರಾಮಸ್ಥರಲ್ಲಿ ಆತಂಕ ಉಂಟು ಮಾಡಿದ್ದು, ರೈತರು ಅರಣ್ಯ ಇಲಾಖೆ ನಿರ್ಲಕ್ಷ್ಯವನ್ನು ಆರೋಪಿಸಿದ್ದಾರೆ. ಕಾಡಾನೆಗಳ ಆಗಮನ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಅರಣ್ಯ ಇಲಾಖೆ ಯಾವ ರೀತಿಯ ಪರಿಣಾಮಕಾರಿ ಕ್ರಮ ಕೈಗೊಳ್ಳುತ್ತಿಲ್ಲ. ನಮ್ಮ ಜೀವನೋಪಾಯವೇ ನಷ್ಟವಾಗುತ್ತಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬೇಕಾಯ್ತದೆ. ಬರ್ಬೇಕು, ಅಲ್ಲಿಗೆ ಬಾಯ್ ಬಡ್ಕೊಂಡು ಅಲ್ಲಿಗೆ ಹೊಂಟ್ ಬರ್ಬೇಕು. ಆಗುದಿಲ್ಲ ನಾವು ಇಲ್ಲಿ ಇದೆ ಈ ಅನ್ಯಾಯ ನೋಡಕ್ಕೆ. ಇಲ್ಲ ಎಲ್ಲ ಕುಯ್ಕೊಂಡಾಗಿ ವರ್ಷಕ್ಕೆ ಇಷ್ಟೊಂದು ಕೊಟ್ಬಿಡಿ ನಮ್ಗೆ, ನಾವು ಮಾತ್ರ ಇಲ್ಲಿ ವಾಸ ಮಾಡೋಕ್ ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ ಕಣಪ್ಪ ನಾವು. ಹ್ಮ್ ಅಲ್ಲ ಸುಂದ್ರ
ಬೆಳೆ ನಾಶ, ತೋಟ ಹಾನಿ ಹಾಗೂ ನೀರಾವರಿ ವ್ಯವಸ್ಥೆ ಹಾನಿಯಿಂದ ದೊಡ್ಡ ಮಟ್ಟದ ನಷ್ಟವನ್ನು ಕಂಡು ರೈತರು ಸೂಕ್ತ ಪರಿಹಾರ, ತಾತ್ಕಾಲಿಕ ರೈತರಿಗೆ ರಕ್ಷಣಾತ್ಮಕ ವ್ಯವಸ್ಥೆ ಹಾಗೂ ಕಾಡಾನೆಗಳ ನಿಯಂತ್ರಿಸುವ ಕಠಿಣ ಕ್ರಮಗಳನ್ನು ಕೈಗೊಳ್ಳುವಂತೆ ಸರ್ಕಾರ ಮತ್ತು ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ.
ಮಾಡೋದು.
ನಾನು ನಾನು ಇಟ್ಕೊಂಡಿಲ್ಲ
ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಯ್ತಾ ಇಲ್ಲ ನಮ್ಗೆ ಅಷ್ಟೇ.
ನಟ್ಕ
ಪರಿಹಾರ ಕೊಡ್ಸಿ ಸರ್ ಅಷ್ಟೇ. ನಮ್ಗೆ ಸ್ಥಳದಲ್ಲೇ ಪರಿಹಾರ ಕೊಡಿ.
ರೈತರು ಬಾಯಿ ಬಿಸಾಕಿದ್ದಾರೆ. ಒಂದ್ ತೆಂಗಿನ ಮರ ಬಿಡಲ್ಲ, ಒಂದ್ ಮಾವಿನ ಮರ ಬಿಡಲ್ಲ, ಒಂದ್ ಭತ್ತ ಬಿಡಲ್ಲ, ಒಂದ್ ಸೀಮೆ ಬಿಡಲ್ಲ, ಜೀವನ ಹೆಂಗಪ್ಪ?
ಮೂರ್ ಎಕರೆ ಜಮೀನು, ಅರಳಸಂದ್ರ ಗ್ರಾಮ, ಚನ್ನಪಟ್ಟಣ ತಾಲೂಕು,
ನಾವು ಜೀವನ ಹೆಂಗಪ್ಪ ಸಣ್ಣ ಮಗ ಎಲ್ಲ ಹೊರಗಡೆ ಕಿತ್ತಿದ್ದ, ಒಂದ್ ಮರನೂ ಬಿಡದೆ ಹೋದ.
ಕೆ ಎಲ್ ಲಿಂಗೇಗೌಡ, ಶಿವಕುಮಾರ್ ಅವರು.
ಮೂವತ್ತು ತೆಂಗಿನ ಸಸಿ ನೆಟ್ಟಿದ್ದ.
ವರ್ಷ ಹೋಯ್ತಲ್ಲ ಆಳ್ಮನೆಯವರು.
ಏನ್ ಇಲ್ಲಿ ಎಲ್ಲ ತರ್ಕೊಂಡ್ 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 ತರ್ಕೊಂಡು
ಯಾಕೋಗ್ಬಿಟ್ಟಿದ್ದೀರಿ ದೇಶದ ಮೇಲೆ? ಇವ ನಮ್ನಾರ ಸಾಯಿಸ್ಬಿಟ್ಟು ಸಾಕೋರ್ರ ಅವಾರ.
ಎಲ್ಲ ಅರಣ್ಯ ಇಲಾಖೆಯವ್ರದೇ ತಪ್ಪು. ನಿನ್ನೆ ಬಂದಿದ್ರು, ಬಂದು ಏನು ರೆಸ್ಪಾನ್ಸ್
ಬಂದ್ ನೋಡ್ಕೊಂಡ್ ಹೋಗ್ಲಿ.
ಇದೇನೋ ಮಾಡುವ ಲಕ್ಷಾನ್ಗಟ್ಲೆ ಹಾಕ್ಬಿಟ್ಟು
ಮಾಡ್ಲಿಲ್ಲ. ನಮ್ಗೆ ವಿಷ ಕೊಟ್ಬಿಡು ಕೇಳಿ, ಅರಣ್ಯ ಇಲಾಖೆಯವ್ರದೇ ತಪ್ಪು ಇದು.
ಇಸ ಇಸ ಹಾಕ್ಬಿಟ್ಟು ಜನಗಳಿಗೆಲ್ಲ ಆನೆ ಸಾಕೊಳ್ರು ಪ್ರಪಂಚದ ಮೇಲೆ.
ಬಂದ್ ನೇಣ ಹಾಕಬೇಕಾಯ್ತದೆ ಮೀಸೆ ಅಲ್ಲಿ ಬಂದಿ
ಅಲ್ಲೇ ಬರ್ತೀವಿ ನೋಡ್ಕೊಂಡು ಯಾಣ ಹಾಕೋತೀವಿ, ಸಾಯ್ತೀವಿ ನೋಡ್ಕೊಡ್ರಿ.
ನೇಣ ಹಾಕತ್ತೀವಿ ಬಂದಿ ಆಗೋದಿಲ್ಲ. ಬಂದ್ ನೋಡ್ಬಿಟ್ಟು ನಿಮ್ಗೆ ಸಂತೋಷ ಬಂದ್ರೆ ನೋಡ್ಕೊಂಡ್ ಹೋಗಿ, ಸಂಕಟ ಬಂದ್ರೆ ನಾವು ಬಾಯ್ ಬಡ್ಕೋದ್ ಗ್ಯಾರಂಟಿ.
ಬೈ ಬಿಡ್ಕೋದೆ ಗ್ಯಾರಂಟಿ.
ಹಾ ಬನ್ನಿ.
ಬನ್ನಿ ವಸಿಯ ನೋಡ್ ಬನ್ನಿ.
ಆಣಿ ಬಡ್ಡಿ ಸಾರ ಮಾಡಿ ಭತ್ತ ನೆಟ್ಟಿ ಇವತ್ತು ಅವ್ರ ಅದೇ ಮನೆಗ್ ಬಿಟ್ಟು ನಿಂತೀವಲ್ಲ, ನಾವ್ ಏನ್ ಮಾಡ್ಬೇಕೀಗ ಇಲ್ಲಿ?
ತಿನ್ನಕ್ಕೆ ಅನ್ನ ಇಲ್ದಂಗ್ ಮಾಡ್ತಾ ಇದೀರಲ್ಲ ದೇಶದ ಮೇಲೆ.
ಹ ಸಾಕೋದಿದ್ರೆ ಎಲ್ಲಾರ ಬೌನ್ ಹಾಕೊಂಡ್ ಸಾಕೊಳ್ಳಿ, ಇಡೀ ಹಳ್ಳಿ ಜನ ಹಾಳ್ ಮಾಡ್ಬೇಡಿ.
ಅಳ್ತಾ ಬಿದ್ದಾಳಲ್ಲವ ಆನೆ ಬಡ್ಡಿ ಸಾಲ ಮಾಡಿ ಭತ್ತಕ್ಕೆ ಹಾಕ್ಬಿಟ್ಟು ಅದು ಗೋಪ್ತಿ ತಗೋಬಾರ್ದೆ ನಿಮ್ಗೆ.
ಅಲ್ಲ ಹಳ್ಳಿ ಸಾಕೋದಿದ್ರೆ ಹ ಬಂದ್ ನೋಡ್ರ ಸಂತೋಷ ನೋಡ್ರಪ್ಪ ಬಂದಿ, ನಾವೇನು ಬೈದಿಲ್ಲ, ಬಂದ್ ನೋಡ್ಕೊಂಡೋಗಿ ಆಮ್ಯಾಗ ನಾವು ಶುರು ಮಾಡ್ತೀವಿ.
ಆಯ್ತವ ಯಾವ ಮಾನ್ವಾರ ಬಿಟ್ಟಿದ್ದಾವು ಏನ್ ತಿನ್ನಕ ಇಲ್ಲಿ ಜಮೀನ್ ಮಾಡ್ಕೊ ಇರೋದು ನಾವು.
ಅವ್ರಿಗೆ ಬರ್ತಾನ ಭಗವಂತ.
ನಮ್ನೆಲ್ಲ ಸಾಕ್ರು ನೀವು ತಂದೆ ಸಾ ಬಿಟ್ಟಿರೋರು
ಪಾಟಲ್ಲೇ ಕೊಡುವಂಗ್ ಮಾಡ್ಕೊಡಿ ದಯವಿಟ್ಟು.
ಮಾಡ್ಕೊಡಿ. ನಿಮ್ ಜಮೀನೆಲ್ಲ ಮಡಿಕೊಡ್ರು, ನಿಮ್ ಬಾಯಿ ಮುಣಾಕುರು.
ಬ್ಯಾಡಿ ಬ್ಯಾಡಿ, ಈ ಕಷ್ಟ ರೈತರು ಕೊಡ್ಬೇಡಿ. ಹ್ಮ್ ಈ ಆನೆದೊಂದ್ ಕಷ್ಟ, ಈ ಕೋತಿದೊಂದ್ ಕಷ್ಟ, ಈ ನಮ್ದೊಂದ್ ಕಷ್ಟ, ಈ ಮಳೆಗಾಲದೊಂದ್ ಕಷ್ಟ.
ರೈತಂಗೆ ಕಷ್ಟ ಕೊಡ್ಬೇಡಿ.
ಬ್ಯಾಡಿ ಬ್ಯಾಡಿ, ಆಗೋದಿಲ್ಲ ಸಾಯಿಕೆ, ನಾವೆಲ್ಲ ಸಾಯಿದೆ ಗ್ಯಾರಂಟಿ.
ಇಸ ಇಸ ಕೊಟ್ಬಿಟ್ರು ಇಸ ಜನಗಳಿಗೆ ಜನಗಳಿಗೆ ಕೊಟ್ಬಿಟ್ಟು ಕಾಡು ಪ್ರಾಣಿ ಎಲ್ಲ ಸಾಕೊಳ್ರು.
ಯಾ ಇದಕ್ಕೆಲ್ಲ ಕಾರಣ ಅರಣ್ಯ ಇಲಾಖೆಯವರು.
ಇಲ್ದೇರ್ ಇಲ್ಲ ಹೋಯ್ತೀವಿ ಮ್ಯಾಕೆ
ಇದಕ್ಕೆಲ್ಲ ಕಾರಣ ಅರಣ್ಯ ಇಲಾಖೆನೆ.
ಬೇಕೇ ಸಾಕ್ರಿ ನೀವು ಆನೆಗಳು ಇಟ್ಟು ಬರ್ದ ಕಾಡಲ್ಲಿ ಸುತ್ತ ಬೋನ್ ಹಾಕೊಂಡ್ ಸಾಕಿ.
ಬೋನಾಕೋ ಸಾಕ್ರಿ ನಿಮ್ ಬಾಯಿ ಮುಣ್ಣಾಕುರ.
ಹಿಂಗ ಹಳ್ಳಿ ಜನ ಸಾ ಬಿಟ್ಬಿಟ್ರೆ ಹಳ್ಳಿ ಜನ ಹಾಳು ಮಾಡ್ಬೇಡಿ, ಹಳ್ಳಿ ಜನ ಹಾಳು ಮಾಡ್ಬೇಡಿ. ಬಾಯಿ ಮುಟ್ಕೊಂಡ್ ಕೆಲಸ ಮಾಡ್ತಾವಿ ನಾವು.
ತಿನ್ನಕ್ಕೆ ಅನ್ನ ಇಲ್ದಂಗ್ ಮಾಡ್ತಾ ಇದೀರಲ್ಲ ಹೊಟ್ಟೆಗೆ.
ಯಾವ್ದು ಹೇಳುವಪ್ಪ ನಾವು?
ಏನೋ ಮಾಡೋದು ಈಗ, ಇದೇನೋ ಮಾಡೋದು?
ಹ ಬಂದ್ ನೋಡ್ ಬನ್ನಿ ಬನ್ನಿ.
ಲಾಸ್ ಆಗೋಯ್ತಲ್ಲ ಎಲ್ಲ.
ಇದು ಎಲ್ಲರೂ ಒಗ್ಗಟ್ಟಾಗ್ಬೇಕು ಜಯಕ್ಕ, ಒಗ್ಗಟ್ಟಾದ್ರೆ ಅಲ್ಲಿ ಮಾವಿನ ಮರ ಮುರಿದಿರೋದು, ಇಲ್ಲಿ ಗದ್ದೆ ಇದ್ ಮಾಡಿರೋದು.
ಏನ್ ಖರ್ಚಿಟ್ಟು ಏನ್ ಉದ್ಧಾರ? ಎಷ್ಟು ಈ ಕಡೆ ಮುಟ್ಟಿದಾವೆ.